Hi friends, welcome back to my channel. Friends, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸೊ ಯೂಟ್ಯೂಬಲ್ಲಿ ವೀಡಿಯೋಗೆ ಕಾರ್ಡ್ ಯಾವ ಥರ ಹಾಕೋದು, ಕಾರ್ಡ್ ಅಂದರೆ ಏನು, ಕಾರ್ಡ್ ಏನಕ್ಕೆ ಯೂಸ್ ಆಗುತ್ತೆ. ಸೊ ಈ ಒಂದು ಫುಲ್ ಡೀಟೇಲ್ ಈ ಒಂದು ವಿಡಿಯೋದಲ್ಲಿ ನೀವು ತಿಳ್ಕೊತೀರಾ. ಸೊ ಹೊಸ ಯೂಟ್ಯೂಬರ್ಸ್ಗೆ ಈ ಕಾರ್ಡ್ ಅಂದರೆ ಏನು, ಎಂಡ್ ಸ್ಕ್ರೀನ್ ಅಂದರೆ ಏನು, ಸಬ್ ಟೈಟಲ್ಸ್ ಅಂದರೆ ಏನು, ಇದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬಾ ಅವಶ್ಯಕತೆ ಇದೆ. ಹಾಗಾಗಿ ಸೊ ನೀವು ಇದನ್ನು ಕರೆಕ್ಟಾಗಿ ತಿಳ್ಕೊಂಡ್ರೆ ನಿಮ್ಮ ಒಂದು ವೀಡಿಯೋಸ್ನ ನೀವು ಜಾಸ್ತಿ ಜನಕ್ಕೆ ರೀಚ್ ಮಾಡ್ಬೋದು. ಹಿಂದಿನ ವೀಡಿಯೋದಲ್ಲಿ ನಾನು ಎಂಡ್ ಸ್ಕ್ರೀನ ಯಾವ ರೀತಿ ಹಾಕೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತು ಕಾರ್ಡ್ನ ಕಾರ್ಡ್ನ ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ನೀವಿವಾಗ ಗೂಗಲ್ಗೆ ಹೋಗಬೇಕು. ಸೊ ಗೂಗಲ್ಗೆ ಹೋಗ್ಬಿಟ್ಟು ನೀವು ಇಲ್ಲಿ ಸರ್ಚ್ ಮಾಡಿ YouTube dot studio dot com ಅಂತ ಹೇಳ್ಬಿಟ್ಟು. ಇಲ್ಲಿ ಯಾವುದೇ ಥರ ಸ್ಪೇಸ್ ಕೊಡೋಕ್ಕೆ ಹೋಗಬೇಡಿ. ಸೊ ಸ್ಪೇಸ್ ಕೊಟ್ಟರೆ ನಿಮಗೆ ವೈ ಟಿ ಸ್ಟುಡಿಯೋ ಓಪನ್ ಆಗುತ್ತೆ, ಈ ಥರ ಗೂಗಲ್ ಡ್ಯಾಶ್ಬೋರ್ಡ್ ಓಪನ್ ಆಗೋದಿಲ್ಲ. ಹಾಗೆ ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆ ನೋಡಿ, ಯೆಲ್ಲೋ ಕಲರ್ ವಿ ಸಿಂಬಲ್ ಕಾಣ್ತಾ ಇದೆ ಅಲ್ವಾ, ಇದು ನನ್ನ ಒಂದು ಯೂಟ್ಯೂಬ್ದು ಯೂಟ್ಯೂಬ್ ಚಾನಲ್ಗೆ ಬಳಸಿರೋ ಮೇಲ್ I D, ಓಕೆನಾ? ಸೊ ನೀವು ಯೂಟ್ಯೂಬ್ ಚಾನಲ್ಗೆ ಯಾವ ಮೇಲ್ I D ತೊಗೊಂಡಿರ್ತೀರ ಆ ಮೇಲ್ ಐ ಡಿನ ನೀವು ಇಲ್ಲಿ ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಸೊ ಲಾಗಿನ್ ಮಾಡ್ಕೊಂಡ್ಮೇಲೆ ನಾನು ಆಲ್ರೆಡಿ ಲಾಗಿನ್ ಆಗಿದ್ದೀನಿ, ಹಾಗಾಗಿ ಲಾಗಿನ್ ಆಪ್ಷನ್ ತೋರಿಸ್ತಾ ಇದೆ. ನೀವು ಲಾಗಿನ್ ಮಾಡ್ಕೊಳ್ಳಿ. ಸೊ ಲಾಗಿನ್ ಮಾಡ್ಕೊಂಡ್ಮೇಲೆ ಈ ಥರ ಒಂದು ಡ್ಯಾಶ್ಬೋರ್ಡ್ ಕಾಣುತ್ತೆ ನಿಮಗೆ. ಒಂದು ನಿಮಿಷ ಓಪನ್ ಆಗ್ತಾಯಿದೆ. ಸೊ ನೀವೇನಾದರೂ ಯೂಟ್ಯೂಬಲ್ಲಿ ವೈ ಟಿ ಸ್ಟುಡಿಯೋದಲ್ಲಿ ಏನಾದ್ರು ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ರೆ, ಕ್ರೋಮೋದಲ್ಲಿ ನನಗೆ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಬರೋದಿಲ್ಲ ಅಂದರೆ ಆಲ್ರೆಡಿ ವೀಡಿಯೋ ಹಾಕಿದ್ದೀನಿ, ಸ್ವಲ್ಪ ಹಿಂದೆ ಇದೆ, ಬಟ್ ಹೋಗಿ ಚೆಕ್ ಮಾಡಿ. ಅಥವಾ ಪ್ಲೇ ಲಿಸ್ಟಲ್ಲಿ ಟೆಕ್ ವೀಡಿಯೋಸ್ ಅಂತ ಇದೆ, ಅಲ್ಲಿ ಹೋಗಿಬಿಟ್ಟು ನೀವು ಸರ್ಚ್ ಮಾಡಿದರೆ ಸಾಕಷ್ಟು ಯೂಟ್ಯೂಬ್ ರಿಲೇಟೆಡ್ ವೀಡಿಯೋಸ್ ಇದೆ. ಹಾಗಾಗಿ ನಿಮಗೆ ಅದು ಹೆಲ್ಪ್ ಆಗುತ್ತೆ. ಹೊಸ ಯೂಟ್ಯೂಬರ್ಸ್ ಏನಾದರೂ ಇದ್ದರೆ ಅದನ್ನು ಹೋಗಿ ಕಂಪಲ್ಸರಿಯಾಗಿ ನೀವು ಚೆಕ್ ಮಾಡಿ, ನಿಮಗೆ ಯೂಟ್ಯೂಬ್ ಬಗ್ಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಯಾವ ಥರ ವ್ಯೂಸ್ ಮಾಡಬೇಕು, ಯಾವ ಥರ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೇಕು, ಯಾವ ಥರ ನೀವು ಡಿಸ್ಕ್ರಿಪ್ಷನ್ ಟ್ಯಾಗ್ಸ್ ಹಾಕಬೇಕು, ಪ್ರತಿಯೊಂದನ್ನು ಹೇಳಿದ್ದೀನಿ. ಸೊ ಇಲ್ಲಿ ಬಂದಮೇಲೆ ಇವಾಗ ನೀವು ನೋಡಿ, ಇದರಲ್ಲಿ ಕಂಟೆಂಟ್ ಮೇಲೆ ಹೋಗಿ ಸೆಕೆಂಡ್ ಆಪ್ಷನ್ ಇದೆ ಅಲ್ವಾ. ಸೊ ಕಂಟೆಂಟ್ ಮೇಲೆ ಹೋದ ತಕ್ಷಣ ಇಲ್ಲಿ ನಿಮಗೆ ವೀಡಿಯೋಸ್ ಬರುತ್ತೆ. ಯಾವ ವೀಡಿಯೋಸ್ಗೆ ನೀವು ಕಾರ್ಡ್ ಹಾಕಿ ಕಾರ್ಡ್ ಹಾಕಬೇಕು ಅಂದ್ಕೊಂಡಿದ್ರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಫಸ್ಟ್ ವೀಡಿಯೋನ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಈ ಒಂದು ವೀಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಬಂದ ಮೇಲೆ ನಿಮಗೆ ಈ ಥರ ಒಂದು ಪೇಜ್ ಸಿಗುತ್ತೆ. ಇಲ್ಲಿ ನಿಮಗೆ ನೋಡಿ ಕಾರ್ಡ್ ಅಂತ ಇದೆ, ಓಕೆನಾ? ಸೊ ಇಲ್ಲಿ ಕಾಣ್ತಾ ಇದೆ ಅಲ್ವಾ cards. So already end screen ಹೇಗೆ ಹಾಕೋದು ಅಂತ ಹೇಳಿದ್ದೀನಿ, ಸಬ್ ಟೈಟಲ್ಸ್ ಹೇಗೆ ಹಾಕೋದು ಅಂತ ಹೇಳಿದ್ದೀನಿ. ಸೊ ಇಲ್ಲಿ ಇವಾಗ ನಾವು ಕಾರ್ಡ್ಸ್ನ ಹಾಕಬೇಕು, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಬರುತ್ತೆ, ಓಕೆನಾ? ಸೊ ಈ ರೀತಿ ಬರುತ್ತೆ. ನೀವಿಲ್ಲಿ ನಿಮ್ಮ ಒಂದು ವಿಡಿಯೋ ಮೇಲ್ಗಡೆ ನಾನು ನಿಮಗೆ ಇವಾಗ ಹಾಕಿ ತೋರಿಸ್ತೀನಿ. ನಾನು ಫಸ್ಟು ವೀಡಿಯೋನ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಇವಾಗ ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನೋಡಿ, ಇಲ್ಲಿ ನೀವು ಮೇಲ್ಗಡೆ ಕಾಣ್ತಾ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ ವಿಡಿಯೋ ಮೇಲ್ಗಡೆ. ಈ ಥರ ನಿಮಗೆ ಮೇ ವಿಡಿಯೋ ಮೇಲ್ಗಡೆ ಬರಬೇಕು ಅಂದರೆ, ವಿಡಿಯೋ ಆನ್ ಇದ್ದಾಗ, ಒಂದು ವಿಡಿಯೋ ಆನ್ ಇದ್ದಾಗ ಅದರ ಮೇಲ್ಗಡೆ ಈ ಥರ ಒಂದು ವಿಡಿಯೋನ ನಾವು ಶೋ ಮಾಡ್ಬೋದು. ಇನ್ ಕೇಸ್ ವೀವರ್ಸ್ ಅದನ್ನು ಓದ್ಬಿಟ್ಟು ಇದರಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡಿದ್ರೆ ಆ ವಿಡಿಯೋ ಓಪನ್ ಆಗುತ್ತೆ. ಇದಕ್ಕೆ ಕಾರ್ಡ್ ಅಂತ ಅಂತಾರೆ, ಓಕೆನಾ? ಸೊ ಗೊತ್ತಾಯ್ತಾ? ಸೊ ನೀವು ಇದನ್ನು ಹಾಕೋದ್ರಿಂದ ನಿಮ್ಮ ಒಂದು ವೀಡಿಯೋಸು ಜಾಸ್ತಿ ರೀಚ್ ಆಗುತ್ತೆ. ಈ ಥರ ನೀವು ಕಾರ್ಡನ್ನ ಹಾಕಬೇಕಾಗುತ್ತೆ ಪ್ರತಿ ವೀಡಿಯೋಗೂ. ನೀವೇನಾದರೂ ವೈ ಟಿ ಸ್ಟುಡಿಯೋದಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ರೆ ಅಥವಾ ಇನ್ಸ್ಟಾಗ್ರಾಮ್ ಸಾರಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿದ್ರೆ ನೀವು ಇದನ್ನು ಮತ್ತು ಗೂಗಲ್ ಬಂದುಬಿಟ್ಟು ಈ ಥರ ಕಾರ್ಡನ್ನ ಮತ್ತು ಎಂಡ್ ಸ್ಕ್ರೀನ್ನ ತಪ್ಪದೆ ಹಾಕಿ, ಓಕೆನಾ? ಸೊ ಇದನ್ನು ಹಾಕಿದ ಮೇಲೆ ನೀವೇನು ಮಾಡಬೇಕು, ಸೇವ್ ಅಂತ ಕೊಡಬೇಕು. ಒಂದು ನಿಮಿಷ, ಸೇವ್ ಅಂತ ಕೊಟ್ಟರೆ ಏನಾಗುತ್ತೆ, ಇದು ಕಾರ್ಡು ಸೇವ್ ಆಗುತ್ತೆ. ಸೊ ನಿಮ್ಮ ಒಂದು ವೀಡಿಯೋ ರನ್ ಆದಾಗ ಮೇಲ್ಗಡೆ ಈ ಥರ ಒಂದು ವೀಡಿಯೋ ಶೋ ಆಗುತ್ತೆ. ಸೊ ಆಲ್ರೆಡಿ ಎಂಡ್ ಸ್ಕ್ರೀನ್ ಯಾವ ಥರ ಹಾಕೋದು ಅಂತಲೂ ಹೇಳಿದ್ದೀನಿ, ಸಬ್ ಟೈಟಲ್ಸ್ ಯಾವ ಥರ ಹಾಕೋದು, ಹಾಗೆ ಏನಕ್ಕೆ ಯೂಸ್ ಆಗುತ್ತೆ ಅದನ್ನು ಕೂಡ ಹೇಳಿದ್ದೀನಿ. ಸೊ ಬೇಕಿದ್ದರೆ ವೀಡಿಯೋ ಹೋಗಿ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಯೂಟ್ಯೂಬಲ್ಲಿ ಪ್ರತಿಯೊಂದು ಆಪ್ಷನ್ನು ನಾವು ಯೂಸ್ ಮಾಡಿಕೊಂಡ್ರೆ ನಮ್ಮೊಂದು ವೀಡಿಯೋಸ್ನ ಜಾಸ್ತಿ ನಾವು ಪುಷ್ ಮಾಡ್ಬೋದು. ಹಾಗಾಗಿ ಎಲ್ಲ ಥರ ಆಪ್ಷನ್ನು ನೀವು ಯೂಸ್ ಮಾಡ್ಕೊಳ್ಳಿ, ಅದನ್ನು ಆನ್ ಮಾಡ್ಕೊಳ್ಳಿ, ಆನ್ ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಳಿ. ಏನಾದರೂ ಇದ್ದರೆ ಅದನ್ನು ಯೂಸ್ ಮಾಡ್ಕೊಂಡು ನಿಮ್ಮ ಒಂದು ವೀಡಿಯೋಸ್ನ ಜಾಸ್ತಿ ಜನಕ್ಕೆ ರೀಚ್ ಮಾಡೋಕ್ಕೆ ಟ್ರೈ ಮಾಡಿ, ಓಕೆನಾ? ಸೊ ನಮ್ಮೊಂದು ಲಕ್ ಇದ್ದರೆ ಬೇಗನೆ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಸ್ಲೋ ಆಗುತ್ತೆ, ಬಟ್ ಸಕ್ಸಸ್ ಅಂತೂ ಸಿಕ್ಕೇ ಸಿಗುತ್ತೆ. ಸೊ ವೀಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ, ಎದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಸೊ ವೀಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಬಟನ್ನ ಕೊಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye.